ಮೂಲಕ ದೊಣ್ಣೆಗುಡ್ಡ ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಯಾವುದೇ ರೀತಿ ಪ್ರಾಣಿಗಳ ಬಲಿ ಆಗಬಾರದು. ಈ ಹಿಂದೆ ಏನು ಹದಿನೈದು ಇಪ್ಪತ್ತು ವರ್ಷಗಳ ಸತತ ಪರಿಶ್ರಮದ ಫಲಶ್ರುತಿಯಾಗಿ ಸರ್ಕಾರ, ಕೊಪ್ಪಳ ಜಿಲ್ಲಾಡಳಿತ, ತಾಲೂಕು ತಾಲೂಕಾಡಳಿತ, ಕುಷ್ಟಗಿ ತಾಲೂಕಾಡಳಿತ, ಪೊಲೀಸ್ ಇಲಾಖೆ ಹಗಲಿಷ್ಟು ದುಡಿದು, ಮಾಧ್ಯಮದವರು ಕಷ್ಟಪಟ್ಟು ಹೋರಾಡಿ, ಜೀವ ಪಣಕ್ಕಿಟ್ಟು ಹೋರಾಡಿ ಇಲ್ಲಿ ಪ್ರಾಣಿ ಬಲಿ ತಡೆಯುವಲ್ಲಿ ಬಹಳ ಯಶಸ್ಸನ್ನು ಸಾಧಿಸಿದ್ದಾರೆ. ಇದೇ ನಮ್ಮ ಮಾಧ್ಯಮದವರ ಮೇಲೆ ಬಹಳ ಪ್ರಾಣಾಂತಿಕ ಹಲ್ಲೆಯಾಗಿ ಬದುಕು ಬರೋದೇ ಕಷ್ಟ ಆಗಿತ್ತು. ಅಂಥ ಒಂದು ಪರಿಸ್ಥಿತಿಯನ್ನು ಎದುರಿಸಿ ಇವತ್ತು ದೊಣ್ಣೆಗುಡ್ಡ ಜಾತ್ರೆಯಲ್ಲಿ ಪ್ರಾಣಿ ಬಲಿ ತಡೆ ಸಂಪೂರ್ಣವಾಗಿ ಬಹುತೇಕ ಕಡಿಮೆ ಆಗಿದೆ. ಸಂಪೂರ್ಣವಾಗಿ ತಪ್ಪೇನಿಲ್ಲ ಹಿಂದಿನ ವರ್ಷಗಳಲ್ಲಿ. ಈ ವರ್ಷವೂ ಕೂಡ ತಮ್ಮ ನೇತೃತ್ವದಲ್ಲಿ ಪ್ರಾಣಿ ಬಲಿ ಸಂಪೂರ್ಣ ತಡೆಯಾಗಬೇಕು. ದೊಣ್ಣೆಗುಡ್ಡ ಶ್ರೀ ದುರ್ಗಾದೇವಿ ಜಾತ್ರಾ ಪರಿಸರ ಸಂಪೂರ್ಣ ಪ್ರಾಣಿ ಬಲಿ ಮುಕ್ತವಾಗುವುದರ ಮೂಲಕ, ರಕ್ತ ಮುಕ್ತವಾಗುವುದರ ಮೂಲಕ ಕರ್ನಾಟಕ ರಾಜ್ಯ ಹೈಕೋರ್ಟ್ನ ಆದೇಶವನ್ನು ಎತ್ತಿಹಿಡಿಯಬೇಕು. ಜೊತೆಗೆ ಭಾರತದ ಧಾರ್ಮಿಕ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರತಕ್ಕಂಥ ಘಟನೆ ಆಗಲಿ, ಆ ಒಂದು ಯಶಸ್ಸು ಸಿಗಲಿ ಅಂತೇಳಿ ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ, ಪಶು ಪ್ರಾಣಿಗಳ ನಿರ್ಮೂಲನ ಜಾಗೃತಿ ಮಹಾಸಂಘ, ಬಸವಧರ್ಮ ಜ್ಞಾನಪೀಠ ತಮಗೆ ಮನವಿಯನ್ನು ಕೂಡ ಅರ್ಪಿಸ್ತಾ ಶುಭವನ್ನು ಕೋರ್ತಾ ಇದ್ದೀವಿ. ಯಾಕೆಂದರೆ ತಾವು ತಾಲೂಕು ಮ್ಯಾಜಿಸ್ಟ್ರೇಟ್ ಅವರು, ತಾವು ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತೀರಾ ಅನ್ನೋ ಒಂದು ಭರವಸೆಯೊಂದಿಗೆ ತಮ್ಮೆಲ್ಲರಿಂದ ನಾವೆಲ್ಲ ಇದ್ದೀವಿ. ಇಲ್ಲಿ ರಾಜ್ಯದ ಕೋಟ್ಯಾಂತರ ಅನಿಮಲ್ ಲವರ್ಸ್ ನಿಮ್ಮ ಜೊತೆ ಇದ್ದಾರೆ. ಭಾರತದ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಎಂ ಎನ್ ವೆಂಕಟಾಚಲಯ್ಯ ಅವರು ನಿನ್ನೆ ಎಸ್ ಪಿ ಜೊತೆ ಮಾತಾಡಿ ಎಲ್ಲ ರೀತಿಯ ಒಂದು ಸಹಕಾರ ಕೊಡಬೇಕು ಅಂತ ವಿನಂತಿ ಮಾಡಿದ್ದಾರೆ. ಹಾಗಾಗಿ ತಮ್ಮ ಸಹಕಾರದೊಂದಿಗೆ ಇವತ್ತು ಅಹಿಂಸಾ ಪ್ರಾಣಿದಯ ಸಂದೇಶ ಯಾತ್ರೆ ಇಲ್ಲಿಂದ ಆರಂಭ ತಮ್ಮ ಮೂಲಕ ಆಗ್ತದೆ. ಅಲ್ಲಿಂದ ನಾವು ಗ್ರಾಮ ಗ್ರಾಮಗಳಲ್ಲಿ ಪ್ರಚಾರ ಮಾಡಿ ಜನರ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡೋಣ ಅಂತೇಳಿ ನಮಗೆ ಧನ್ಯವಾದ ತಿಳಿಸ್ತಾ
ಮತ್ತು ರೂರಲ್ ಡೆವಲಪ್ಮೆಂಟ್ ವತಿಯಿಂದ ಮತ್ತು ಈ ನಮ್ಮ ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ ಈ ಒಂದು ಸ್ವಾಮಿಗಳ ಒಂದು ನೇತೃತ್ವದಲ್ಲಿ ನಾವು ಇಲ್ಲಿ ಏನು ಮಾಡ್ತೇವೆ ಅಂದ್ರೆ ಇದನ್ನು ಅರಿವು ಮೂಡಿಸ್ತೇವೆ.
ವಿಶ್ವ ಪ್ರಾಣಿ ಕಲ್ಯಾಣ
ಇದನ್ನು ಈ ಹತ್ಯೆ ಪ್ರಾಣಿ ಬಲಿ ಮಾಡಬಾರ್ದು ಯಾರೋ ದೇವ ಇದಕ್ಕೆ ದೇವರ ಹೆಸರಿನಲ್ಲಿ ಅಂತ ಹೇಳಿ ಮಾಡಿ, ಆಮೇಲೆ ತಾವು ಜಾತ್ರೆಯನ್ನು ತಮ್ಮ ಒಂದು ಸಿಹಿ ತಿಂಡಿಗಳೊಂದಿಗೆ ಅದನ್ನು ಆಚರಣೆ ಮಾಡಬೇಕು, ಸಂಭ್ರಮದಿಂದ ಆಚರಣೆ ಮಾಡಬೇಕು.
ಪ್ರಾಣಿ.
ಯಾವುದೇ ರೀತಿಯಿಂದ ಪ್ರಾಣಿ ಬಲಿ ಮಾಡಬಾರ್ದು, ಇದು ನಿಷೇಧಿಸಲಾಗಿದೆ, ಇದು ಕಾನೂನು ವಿರುದ್ಧ ಅಂತ ಹೇಳಿ ನಾವು ಎಲ್ಲರಿಗೂ ಪ್ರಚಾರ ಮಾಡಿ ಅರಿವನ್ನು ಮೂಡಿಸೋ ಕಾರ್ಯಕ್ರಮವನ್ನು ನಾವು ಈಗ ಮಾಡಲಿಕ್ಕೆ ಹೊರಟಿದ್ದೀವಿ. ನಾವು ಮತ್ತು ಎಲ್ಲ ನಮ್ಮ ತಾಲೂಕು ಆಡಳಿತದಿಂದ ನಾವು ಮಾಡ್ತಾಯಿದ್ದೀವಿ. ಅದನ್ನು ಅದಕ್ಕೆ ನಮಗೆ ಈ ಒಂದು ಸಭೆಯನ್ನು ಕರೆದು ತಮಗೆ ಈ ವಿಷಯನ ತಿಳಿಸ್ತಾ ಇದ್ದೀವಿ. ನಾವು ಈಗಾಗಲೇ ದೊಣ್ಣೆಗುಡ್ಡದಲ್ಲಿ ಮಾನ್ಯ ಡಿ ವೈ ಎಸ್ ಪಿ ಇವರ ಒಂದು ನೇತೃತ್ವದಲ್ಲಿ C P I, P S I ಮತ್ತು ಪಿ ಡಿ ಒ ಮತ್ತು ಎಲ್ಲ ಅಧಿಕಾರಿಗಳ ನೇತೃತ್ವದಲ್ಲಿ ನಾವು ದೊಣ್ಣೆಗುಡ್ಡ ಗ್ರಾಮ ದೇವತೆಯ ದೇವಸ್ಥಾನ ಹತ್ರ ಒಂದು ಸಭೆಯನ್ನು ಕರೆದು ಈ ಒಂದು ಪ್ರಾಣಿ ಬಲಿಯ ನಿಷೇಧ ಕುರಿತು ನಾವು ಒಂದು ಶಾಂತಿ ಸಭೆಯನ್ನು ಮಾಡಿ ಆಮೇಲೆ ಈ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕು, ಯಾವುದೇ ರೀತಿ ಪ್ರಾಣಿ ಪ್ರಾಣಿ ಇದನ್ನು ಬಲಿಯನ್ನು ನೀಡಬಾರ್ದು ಅಂತ ನಾವು ಈಗಾಗಲೇ ಒಂದು ಸಭೆಯನ್ನು ಮಾಡಿ ಅಲ್ಲಿ ನಾವು ಎಲ್ಲರಿಗೂ ಅರಿವು ಕಾರ್ಯಕ್ರಮ ಮಾಡಿ ಸಭೆಯನ್ನು ನಾವು ಯಶಸ್ವಿಯನ್ನಾಗಿ ಮಾಡಿದ್ದೀವಿ ತಾಲೂಕು. ಇಲ್ಲಿಂದ ಈಗ ನಾವು ಪ್ರಾರಂಭ ಮಾಡಿ ಅಲ್ಲಿ ದೊಣ್ಣೆಗುಡ್ಡದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ, ಅಂದರೆ ದೊಣ್ಣೆಗುಡ್ಡದಲ್ಲಿ ನಾವು ಇದನ್ನು ಸಭೆಯನ್ನು ಮಾಡಿ ಪ್ರಚಾರ ಮಾಡಿದ್ದೇವೆ, ಅರಿವು ಮೂಡಿಸಿದ್ದೇವೆ. ಸುತ್ತಮುತ್ತಲ ಗ್ರಾಮಗಳಲ್ಲಿ ಸಹ ಇದನ್ನು ಅರಿವನ್ನು ಮೂಡಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಇವತ್ತಿನ.